Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತಿನ ವ್ಲಾಗ್ನ ನಾನೇ ಶುರು ಮಾಡ್ತಿದ್ದೀನಿ. ಸೊ ಮಾರ್ನಿಂಗ್ ಮಾರ್ನಿಂಗ್ ಅಲ್ಲ, afternoon already three o'clock ಆಗಿದೆ. ಅಪ್ಪು ಕೂಡ ಸ್ಕೂಲಿಂದ ಬಂದ. ಆ, ಭೂಮಿ ಇನ್ನೂ ಫ್ರೆಶ್ ಅಪ್ ಆಗಿಲ್ಲ ಅವಳು. ಸೊ ಟಿಫನ್ ಆಯಿತು, ಮತ್ತು ಪಲ್ಯ ಮಾಡಿಕೊಟ್ಟಿದ್ದೆ ಇವತ್ತು ಸೊಪ್ಪಿಂದು. ಸೊ ಟಿಫನ್ ಆಗಿ ಸೊಪ್ಪಿನ ಪಲ್ಯ ತಿಂದು ಊಟ ಸ್ವಲ್ಪ ಡಿಲೇ ಮಾಡ್ತೀನಿ ಅಂತಂದ್ಲು. ಸೊ ನನಗೂ ತುಂಬ ದಿವಸದಿಂದ ಸಿಟಿಗೆ ಹೋಗಬೇಕಿತ್ತು. ತುಂಬ ದಿವಸದಿಂದ ಅಂದರೆ ಒಂದು ವೀಕಿಂದನೇ ಹೋಗೋಣ ಹೋಗೋಣ ಅಂತ ಅನ್ಕೋತಿದ್ದೀನಿ, ಬಟ್ ಆಗೇ ಇರಲಿಲ್ಲ. ಸೊ ಇವತ್ತು ಸಿಟಿಗೆ ಹೋಗಬೇಕು. ಏನಕ್ಕೆ ಅಂತಂದರೆ ಗೊಂಬೆಗೆ ಲಾಸ್ಟ್ ವೀಕೆ ಫೋಟೋಶೂಟ್ ಮಾಡಬೇಕಿತ್ತು ಒನ್ ಮಂತ್ದು. ಸೊ ಹಾಗೇ ಇರಲಿಲ್ಲ ಕಾರಣ ಕಾರಣಾಂತರಗಳಿಂದ. ಸೊ ಹಾಗಾಗಿ ಆ, ಇವತ್ತು ಹೋಗ್ಬಿಟ್ಟು ಥಿಂಗ್ಸ್ ಏನೇನು ಬೇಕು ತೊಗೊಂಬರೋಣ. ಹಾಗೆ ಕೇಕಿಗೂ ಆರ್ಡ್ರ್ ಕೊಡಬೇಕು. ಇಲ್ಲೇ ಜೆ ಪಿ ನಗರಲ್ಲಿ ಕೇಕಿಗೂ ಆರ್ಡ್ರ್ ಕೊಟ್ಬಿಟ್ಟು ಸಿಟಿಗೆ ಹೋಗ್ಬಿಟ್ಟು ಅದೊಂದು ಸ್ವಲ್ಪ ಥೀಮ್ಗೆ ಏನೇನು ಬೇಕು ಎಲ್ಲನೂ ತೊಗೊಂಡು ಬರಬೇಕು. ಅಪ್ಪುನು ನಾನು ಬರ್ತೀನಿ ಅಂದ್ಬಿಟ್ಟು ಅವನು ರೆಡಿಯಾಗಿದ್ದಾನೆ. ಸೊ ಅಲ್ಲಿಂದ ಬಂದ ತಕ್ಷಣ ಇನ್ನೊಂದು ಸ್ವಲ್ಪ ಅಂದರೆ ಥಿಂಗ್ಸ್ ಇದೆ, ಸ್ಮಾಲ್ ಸ್ಮಾಲ್ ಥಿಂಗ್ಸು, ಅದನ್ನೆಲ್ಲ ಕಾರ್ಗೆ ಹಾಕ್ಕೊಂಡು ಹೋಗ್ಬಿಟ್ಟು ಕರ್ಕೊಂಡೋಗಿ ಒಂದು ಸ್ವಲ್ಪ ನಿನ್ನೆ ಬಟ್ಟೆ ತೊಗೊಂಡೋಗಿ ಹಾಕಿ ಬಂದ್ನಲ್ಲ ಒಂದು ರೌಂಡು, ಸೊ ಅದನ್ನೆಲ್ಲ ಜೋಡಿಸ್ಬಿಡೋಣ ಅಲ್ಲಿ ಸ್ವಲ್ಪ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಹೆಂಗಾಗುತ್ತೆ ಅಂತ. ಯಾಕಂದರೆ ನಮಗೆ ಟೈಮ್ ತುಂಬ ಕಡಿಮೆ ಇದೆ.
ಹ್ಞೂ
So twenty sixth may be ಏನು ಟ್ವೆಂಟಿ ಟ್ವೆಂಟಿ ಸಿಕ್ಸ್ತ್ ಹಬ್ಬ ಇದೆ.
ಹಾಲು ಉಗ್ಸೋದು.
ಸೊ ಅವತ್ತೇನು ಕೇಳಂಗಿಲ್ಲ, ಚೆನ್ನಾಗಿದೆ ಡೇ ಅಂತ ಅಂದ್ಕೊಂಡಿದ್ದೀನಿ. ಸೊ ಆದರೂ ನಮ್ಮ ಸಮಾಧಾನಕ್ಕೊಂದ್ಸಲ ಇಲ್ಲೇ ಸಂಜೆ ಹೋಗ್ಬಿಟ್ಟು ಕೇಳ್ಕೊಂಡು ಬರ್ತೀನಿ. ಸೊ ಕೇಳಿಬಿಟ್ಟು
ಗೊಂಬೆನ ಬೇರೆ ಇವರು ತೊಟ್ಲಲ್ಲಿ ಅಭ್ಯಾಸ ಮಾಡಿಸಿದೆ ಗೈಸ್ ನಾನು. ನಾನು ತೋರಿಸ್ಬೇಡ, ನಾನು ಚೆನ್ನಾಗಿಲ್ಲ. ತೊಟ್ಲಲ್ಲಿ ಅಭ್ಯಾಸ ಮಾಡಿಸಿದ್ದೆ. ಇವ್ರ ಪಕ್ಕದಲ್ಲಿ ಮಲಗಿಸ್ಕೊಂಡು ಮಲಗಿಸ್ಕೊಂಡು ಅವಳು ಬೆಡ್ ಮೇಲೆ ಅಭ್ಯಾಸ ಆಗ್ಬಿಟ್ಟಿದ್ದಾಳೆ ಇವಾಗ. ನಮಗೆ ತೊಟ್ಲಲ್ಲಿ ಮಲ್ಕೊಂಡ್ರೆ ಹೆಂಗೋ ಈಸಿ, ಬೆಡ್ ಮೇಲೆ ಅಭ್ಯಾಸ ಆಗಿಬಿಟ್ಟು ಇವಾಗ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಅದು ಏನಂದ್ರೆ ದೊಡ್ಡ ಮನುಷ್ಯರು ಮನಿಕೋತಾರಲ್ಲ ಹಂಗೆ ಮಲ್ಕೊಳ್ಳಲ್ಲ ನೋಡು.
ಆಮೇಲಿಂದ ಪಿಲ್ಲೂನು ಹಾಕೋತಿಲ್ಲ ಅವಳು ತಲೆಗೆ, ಪಿಲ್ಲೂನು ಹಾಕೊಳ್ಳಲ್ಲ, ಏನೂ ಹಾಕೊಳ್ಳಲ್ಲ. ನಾವೇನು ಬೆಡ್ಶೀಟ್ ಹೊಚ್ಕೊಂಡಿರ್ತೀವಿ ಅದನ್ನೇ ಹೊಚ್ಬೇಕು.
ಅದನ್ನು ಮುಚ್ಕೊಳ್ಳಲ್ಲ,
ಅವಳು ಅವಳು ಗೇಮ್ ಸಪ್ರೇಟ್ ಹೊಸ್ತೀವಲ್ಲ, ಅದನ್ನು ಹೊಸಿದ್ರೆ ಒದ್ಬಿಟ್ಟು ಆರಾಮಾಗಿ ಮಲಗಿರ್ತಾಳೆ.
ಒದ್ಬಿಡೋದು.
ಆಮೇಲಿಂದ ನಾನು ಯಾವ ಕಡೆ ಮಲಗಿರ್ತೀನಿ ಆ ಕಡೆನೇ ತಿರ್ಕೊಂಡು ಮಲ್ಕೋತಾಳೆ.
ಸಿ,
ಆಮೇಲಿಂದ ಅವ್ರ ಅಮ್ಮನ ಹತ್ರ ಹಾಲು ಕುಡಿ ಹೋಗು, ಆ ಕಡೆ ತಿರುಗು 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 ಅಂತ ಅಂತಿರ್ತೀನಿ, ತಿರ್ಗಲ್ಲ.
ನಾನು ನನ್ನ ಮಗ ಒಂದು ಜೋಡಿ, ನಾನು ನನ್ನ ಮಗ,
ಅವರಿಬ್ಬರು ಆ ಕಡೆ ಆ ಕಡೆ ಅವರಿಬ್ರು ತಿರ್ಕೊಂಡು ಮಲ್ಕೋತಾರೆ, ನಾವಿಬ್ರು ಈ ಕಡೆ ತಿರ್ಕೊಂಡು ಮಲ್ಕೋತೀವಿ ಅಷ್ಟೇ.
ನಾನು ನನ್ನ ಮಗ ಒಂದು ಜೋಡಿ, ಆರಿಬ್ರು ಒಂದು ಜೋಡಿ ಅಲ್ಮನೆ. ಏ ರೀ ಚೆನ್ನಾಗಿಲ್ಲ, ತಿರ್ಗಿಸ್ಬೇಡ. ಹೊರಡ್ ಬರ್ತೀರಾ?
ಹಾಂ ಸರಿ ಆಯಿತು, ಬಾಪು.
ಬೇಗ ಬನ್ನಿ ಹೊಸ ಮನೆ. ಎಸ್ ಗೈಸ್, ಪ್ರಮೋದ್ ಅವರು ಮತ್ತು ಅಪ್ಪು ಮಾರ್ಕೆಟ್ಗೆ ಹೋಗೋದು ಹೋಗಿ ಹೂ ತೊಗೊಂಡಿದ್ದಾರೆ. Because ನಾವು ಹಾಲು ಕುಸ್ಬೇಕಲ್ವ ನಾಳೆ, ಅದಕ್ಕೋಸ್ಕರ ನಾನು ಹೇಳಿದೆ ಹಣ್ಣುಗಳು ಮತ್ತು ಒಟ್ಟಿಗೆ ಹೂವೆಲ್ಲ ತೊಗೊಬಂದ್ಬಿಡಿ ಅಂತ. ಸೊ ತಗೊಂಡು ನಮ್ಮ ಅಣ್ಣನ ಅಂಗಡಿಗೆ ಹೋಗಿದ್ದಾರೆ ಅವರು. ನನಗೆ ತಂಗಿ ಕೇಳಿದೆ ಅಂತ ಹೇಳಿ ಅಂದ್ಬಿಟ್ಟು ನನಗೂ ಬಾದಾಮಿ ಕೊಟ್ಟು ಕಳಿಸಿದ್ದಾರೆ. ಅಪ್ಪುಗೆ ಖರ್ಜೂರ ಮತ್ತು ಕಲ್ಸಕ್ಕರೆನ ಕೊಟ್ಟು ಕಳಿಸಿದ್ದಾರೆ. ಅವನು ರೋಡ್ ಉದ್ದಕ್ಕೂ ತಿನ್ಕೊಂಡು ಬರ್ತಾ ಇದ್ದಾನೆ. ಆ್ಯಂಡ್ ಇವನು ಎಲ್ಲಾದರೂ ಹೋದರೆ ಸಪೋಸ್ ಗೈಸ್, ಮನೆಯಲ್ಲಿ ತಂದಿದ್ದೀವಿ ದ್ರಾಕ್ಷಿನ, ತಿನ್ನಲ್ಲ. ಅಲ್ಲಿ ತಗೊಳ್ಳುವಾಗ ಕೈ ತುಂಬ ದ್ರಾಕ್ಷಿ ಇಟ್ಕೊಂಡು ತಿನ್ಕೊಂಡು ಬಂದಿದ್ದಾನೆ. ಪ್ರಮೋದ್ ಅವ್ರು ನಗ್ತಾಯಿದ್ರು. ಸೊ ಅಲ್ಲಿಂದ ನಮ್ಮ ಜೆ ಪಿ ನಗರದಲ್ಲಿ ರೆಗ್ಯುಲರಾಗಿ ನಾವು ಇವ್ರ ಹತ್ರ ಗೋಲ್ಗಪ್ಪನ ತಿಂತಾಯಿದ್ವಿ. ನಾನು ನಾನು ಜಾಸ್ತಿ ತಿಂತಾಯಿದ್ದೆ, ಪ್ರಮೋದ್ ಅವರು ತುಂಬ ಕಡಿಮೆ.
ತುಂಬ ಚೆನ್ನಾಗಿ ಮಾಡ್ತಾರೆ ಇವರು. ಅದಕ್ಕೆ ನಂಗೆ ತಿನ್ನಬೇಕು ಅನ್ನಿಸ್ತು ತಿಂದೆ ಅಂತ ಹೇಳ್ತಾಯಿದ್ರು. ಅಪ್ಪು ನಾನಿದ್ದರೆ ತಿಂತಾನೆ ಹೊರಗಡೆ ಹೋದಾಗ. ಪ್ರಮೋದ್ ಅವ್ರ ಜೊತೆ ಹೋದರೆ ಅವ್ನು ತಿನ್ನಲ್ಲ, because ಅವ್ನು ನನ್ನನ್ನು ನೆನೆಸ್ಕೊತಾನೆ, ನಮ್ಮಮ್ಮ ಇಲ್ಲ ನಾನೇನು ತಿನ್ನಬಾರ್ದು ಅಂತ. ಬಟ್ ಪ್ರಮೋದ್ ಅವರು ತಿನ್ನಲ್ಲ. ಇದೇನಪ್ಪ ಫಸ್ಟ್ ಟೈಮ್ ಅವರು ತಿಂದಿರೋದು. ಅಪ್ಪು ವೀಡಿಯೋ ಮಾಡಿಕೊಡ್ತಾ ಇದ್ದಾನೆ. ನನಗೂ ಅಷ್ಟೇ, ನಮ್ಮ ಮನೇಲಿ ಏನಾದರೂ ವೀಡಿಯೋ ಮಾಡಿಕೊಡು ಅಂದರೆ ನೀಟಾಗಿ ಮಾಡಿಕೊಡ್ತಾನೆ. ಒಂಥರ ಅವನು ದೊಡ್ಡ ಮನುಷ್ಯ ಥರ ಗೈಸ್, ಅವನೇನು ಚಿಕ್ಕ ಹುಡುಗ ಅನ್ನೋ ಥರನೇ ಇಲ್ಲ. ಅಲ್ಲಿಂದ ಅವರು ವಿ ಬಿ ಬೇಕ್ರೀಲಿ ರೆಗ್ಯುಲರಾಗಿ ಹೋಗ್ತೀವಲ್ಲ ನಾವು, ಅಲ್ಲಿ ಕೇಕ್ ಆರ್ಡರ್ ಕೊಟ್ಟು ಮನೆಗೆ ಬಂದರು. ಎಸ್ ಗೈಸ್, ಪ್ರಮೋದ್ ಅವರು ಬಂದರು. ಬಂದ ತಕ್ಷಣ ಕಾಫಿ ಮಾಡಿಕೊಟ್ಟು ನನಗೆ ರೆಡಿ ಆಗು ಅಂತ ಹೇಳಿದ್ರು. ಸೊ ನಾನು ಫ್ರೆಶ್ ಅಪ್ ಆಗಿ ರೆಡಿಯಾಗಿದ್ದೀನಿ. ಗೊಂಬೆನೂ ರೆಡಿಯಾಗಿದ್ದಾಳೆ, ಅವಳನ್ನೂ ರ್ಯಾಪ್ ಮಾಡಿ ಇಟ್ಕೊಂಡಿದ್ದಾರೆ. ಇವಾಗ ಹೊಸ ಮನೆ ಹತ್ರ ಹೋಗ್ತಾ ಇದ್ವಿ. ಅದು ಬಟ್ಟೆ ಎಲ್ಲ ಜೋಡಿಸ್ಬೇಕಲ್ಲ, ಅದೇ ಒಂದು ದೊಡ್ಡ ಕೆಲಸ. ಬೇರೆದೇನು ಅಷ್ಟು ಕೆಲಸಗಳಿಲ್ಲ, ಪ್ಯಾಕಿಂಗ್ ಮಾಡೋದು ಅದೇನೂ ಇರಲ್ಲ. ಇನ್ನು ನನ್ನ ಫ್ರೆಂಡ್ಸ್ ಎಲ್ಲ ಮೆಸೇಜ್ಗಳು ಮಾಡಿದರು, ಆಲ್ರೆಡಿ ಕೆಲಸ ಮಾಡ್ತಿದ್ಯಾ, ಒಂದು ಮಾಡಿಕೊಡ್ಲಾ ಅಂದ್ಕೊಂಡು. ನಾನು ಕೆಲಸ ಮಾಡಿಲ್ಲ, ಬರೀ ನನ್ನ ಬಟ್ಟೆಗಳು ಮಾತ್ರ ಜಸ್ಟ್ ಪ್ಯಾಕಿಂಗ್ ಮಾಡಿ ಕೊಟ್ಟು ಕಳಿಸ್ದೆ ಅಷ್ಟೇ. ಪ್ರಮೋದ್ ಅವ್ರದ್ದೆಲ್ಲ ಅವರೇನೆ ಪ್ಯಾಕಿಂಗ್ ಮಾಡಿಕೊಂಡು ತೊಗೊಂಡೋದ್ರು. ನಂದೆಲ್ಲ ನಾನೇ ಪ್ಯಾಕಿಂಗ್ ಮಾಡಿದ್ದು, ಅಪ್ಪುದೆಲ್ಲ ಅವರೇನೆ ಪ್ಯಾಕಿಂಗ್ ಮಾಡಿದ್ದು. ನನ್ನ ಮಾತ್ರ ಏನಕ್ಕೆ ಅಂತ ಹೇಳಿದ್ರೆ, ಅದನ್ನು ಏನಾದ್ರು ಒಂದು ಮಿಸ್ ಆಯಿತು, ನನ್ನ ಡ್ರೆಸ್ ಆಗಿರ್ಬೋದು, ಏನಾದ್ರು ಒಂದು ಥಿಂಗ್ಸ್ ಮಿಸ್ ಆಯಿತು ಅಂದರೆ ಪ್ರಮೋದ್ ಅವ್ರ ಮೇಲೆ ಬ್ಲೇಮ್ ಮಾಡ್ತೀನಿ ನಾನು. ನಿನ್ನಿಂದ ಹಾಳಾಯಿತು, ನೀನೇ ಅವತ್ತು ಪ್ಯಾಕ್ ಮಾಡಿದ್ದು ಅಂತೀನಿ ಅಂದ್ಬಿಟ್ಟು ಅವರು ನಂದು ಪ್ರಾಡಕ್ಟ್ಗಳನ್ನ, ನನ್ನ ಡ್ರೆಸ್ಗಳನ್ನ ಮುಟ್ಟಕ್ಕೆ ಬರೋಲ್ಲ. ಅದಕ್ಕೋಸ್ಕರ ನಾನೇ ಪ್ಯಾಕ್ ಮಾಡಿದ್ದು ಅಷ್ಟೇ. ಅದನ್ನೆಲ್ಲ ತೊಗೊಂಡೋಗಿ ನಮ್ಮ ಮಾವ ಮತ್ತು ಪ್ರಮೋದ್ ಅವರೇ ಕಾರ್ಗೆ ಹಾಕಿದ್ರು. ಆ್ಯಂಡ್ ಇವಾಗ ಇನ್ನೊಂದಷ್ಟು ಥಿಂಗ್ಸ್ಗಳನ್ನ ಹಾಕ್ಕೊಂಡು, ಇವನಿಗೆ ಜೀಪ್ ಬೇಕಂತೆ ಅಲ್ಲ ಆಟ ಆಡೋಕ್ಕೆ, ಅದಕ್ಕೆ ಜೀಪ್ನ ತೊಗೊಂಡೋಗಿ ಇಟ್ಬಿಟ್ಟು, ಆಮೇಲೆ ಇದೊಂದು ಡಾಲ್ ಪೆಂಡಿಂಗ್ ಇದೆ, ಇದೊಂದು ಡಾಲು, ಇನ್ನೊಂದಷ್ಟು ಥಿಂಗ್ಸ್ ಹಾಕ್ಕೊಂಡು ಹೋಗಬೇಕು ಇವಾಗ. ಸಿಕ್ಸ್ ಓ ಕ್ಲಾಕ್ ಆಗೋಯ್ತು, ಇವ್ರು ಬಂದಿದ್ದು ಲೇಟ್ ಆಯ್ತಲ್ಲ. I think five o'clock ಇವ್ರು ಬಂದಾಗ್ಲೇ ಅವ್ರು ಬಂದು ಕಾಫಿ ಮಾಡಿ ಫ್ಲಾಸ್ಕಿಗೆಲ್ಲ ಬಿಸಿನೀರೆಲ್ಲ ಹಾಕಿ ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ಇಷ್ಟೊತ್ತಾಯಿತು. ಮತ್ತು ನಂದು ಮೆಟರ್ನಿಟಿ ಡ್ರೆಸ್ ಎಲ್ಲ ತೊಗೊಂಡು ಹೊರ್ಟೋಗ್ಬಿಟ್ಟಿದ್ದಾರೆ. ನಂದು ಏನು ಯಾವ್ದು ಹಾಕ್ಕೊಳ್ಳಿ ಅಂದರೆ ಆಮೇಲೆ ನೈಟಿ ಹಾಕ್ಕೊಂಡಿದ್ದೀನಿ, ಅಲ್ಲಿ ಬರುವಾಗ ಆ ಕಡೆಯಿಂದ ತೊಗೊಂಡು ಬರೋಣ ಅಂದ್ಬಿಟ್ಟು. ಸೊ ಆ ಕಡೆಯಿಂದ ಒಂದು ಎಂಟು ಒಂಬತ್ತು ಗಂಟೆ ಅಷ್ಟರಲ್ಲಿ ಒಂದು ಟೂ ಅವರ್ಸ್ಗೆಲ್ಲ ಮುಗಿಸ್ಬಿಡ್ತೀನಿ. ಯಾಕಂದರೆ ಯಾವುದೂ ಅಷ್ಟೊಂದು ಮೆಸ್ಸಿ ಏನು ಆಗಿಲ್ಲ, ಹಾಗೆ ಮಡ್ಚಿರೋದೆಲ್ಲ ಹಂಗಂಗೆ ಇರುತ್ತೆ. ಜಸ್ಟ್ ಹಾಗೇ ಚೂರು ರೆಡಿ ಮಾಡ್ಕೊಂಡು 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 ಪಟ್ ಅಂತ ಪ್ರಮೋದ್ ಅವ್ರು ಕೊಡ್ತೀನಿ, ಅವ್ರು ಎತ್ತು ಎತ್ತು ಇಡ್ತಾರೆ, ನಾನು ಕುತ್ಕೊಂಡು ಜೋಡಿಸ್ಕೊಡ್ತೀನಿ ಅಷ್ಟೇ. ಬಗ್ಗು ಎದ್ದು ಮಾಡೋಕ್ಕಾಗಲ್ಲ ಜಾಸ್ತಿ, ಕುತ್ಕೊಂಡು ಎಷ್ಟಾಗುತ್ತೆ ನನ್ನ ಕೈಲಿ ಅಷ್ಟು ಮಾಡ್ತೀನಿ. ಇನ್ನು ನಾನು ನಿದ್ದೆ ಮಂಕಲೇ ಇದ್ದೀನಿ ಗೈಸ್, ನಿದ್ದೆ ಮಾಡಿದ್ಬಿಟ್ಟು. ಏನಮ್ಮ?
ಜೀಪ್ ತೆಗಿಲ್ಲ.
ಹಾಂ, ಅದು ಕಾರ್ ಮಾಡಿಸ್ಬೇಕು ಪಪ್ಪ, ಈ ಜೀಪ್ನ ಇಲ್ಲಿ ತಂದಿರಿಸ್ಕೊ.
ನಾನು ಓಡಿಸ್ಕೊಂಡು ಬರ್ತೀನಿ.
ಓಹೋ,
ನಾನು.
ನೋಡಿ, ಒಂದು ಲ್ಯಾಂಗ್ವೇಜ್ ಎಷ್ಟು ಚೇಂಜ್ ಆಗಿದೆ ಅಲ್ಲ. ನಾವು ಹೆಂಗೆ ಮನೇಲಿ ಮಾತಾಡ್ತೀವಿ ಆ ಥರ ಲ್ಯಾಂಗ್ವೇಜ್ ಕಲ್ತಿದ್ದೆ ನಾನು. ತುಂಬ ಬೇರೆ ಥರ ಮಾತಾಡ್ತಾ ಇದ್ದ ಅವನು, ಇವಾಗ ಸ್ವಲ್ಪ ಲ್ಯಾಂಗ್ವೇಜ್ ಎಲ್ಲ ಅಫಿಷಿಯಲಾಗಿ ಮಾತಾಡ್ತಾ ಇದ್ದಾರೆ. ಸೊ ಇಲ್ಲಿ ನೋಡಿ, ಅವಳಿಗೆ ಎಷ್ಟು ತೊಂದರೆ ಕೊಡ್ತಾರೆ ಗೊತ್ತಾ ಗೈಸ್ ಇವರು. ಹೋಗ್ಬಿಟ್ಟು ಅವಳಿಗೆ ಕಿಸ್ಕೊಟ್ಟು ಎಷ್ಟು ಅಳಿಸ್ತಾರೆ ಗೊತ್ತಾ, ಸುಮ್ಮನೆ ಇರ್ತಾಳೆ ಅವರು. ಇದು ಗಡ್ಡ ಮೀಸೆ ಎಲ್ಲ ಇದೆಯಲ್ಲ, ಹೋಗ್ಬಿಟ್ಟು ಅವಳಿಗೆ ಹಿಂಗೆ ಕಿಸ್ಕೊಟ್ಬಿಡ್ತಾರ, ಅವಳು ಕಿಟಾರ್ ಅಂತ ಕಿರ್ಚ್ಬಿಡ್ತಾಳೆ. ಕೊಡಬೇಡ ಅಂತ ನಾನು ಬೈದ್ರು ಕೇಳಲ್ಲ, ಹೋಗಿ ಅವಳಿಗೆ ಅಳಿಸ್ತಾಳೆ, ಕೊಡ್ಸ್ಕೊಳ್ಳಲ್ಲ, ಅವಳು ಅಳ್ತಾಳೆ ಅಳ್ತಾಳೆ.
ಅವಳೇ ಕೊಡ್ಸ್ಕೊತಾಳೆ, ಅವಳೇ ಕೊಡ್ಸ್ಕೊತಾಳೆ.
ಆಮೇಲೆ ನನ್ನ ಹತ್ರ ಬಂದು ಹಾಂ ಹೂ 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 ಅಂತ ಚಾಡಿ ಹೇಳೋದು. ಅಲ್ಲಿ ಮಗಳು ಮಗಳು ಪಾಚಿ ಮಾಡ್ಬಿಟ್ಟೈತಿ ಅದು. ಸಂಜೆ ನೈಟ್ ಆಯ್ತಿದೆಯಲ್ಲ ಈಗ, ಆಲ್ರೆಡಿ ಸಿಕ್ಸ್ ಓ ಕ್ಲಾಕ್ ಅಲ್ಲ, ಅವ್ಳು ಮಲ್ಕೊಳ್ಳೋಷ್ಟರಲ್ಲಿ ಅಂದ್ಕೊಂಡು ಒಂದು ಸೆವೆನ್ ಆಗುತ್ತೆ. ಸೆವೆನಿಗೆ ಮಲ್ಕೊಂಬಿಟ್ರೆ ಇನ್ನು ತ್ರೀ ಅವರ್ಸ್ಗೆ ಎದ್ದೇಳ್ತಾಳೆ. ಅದಾದಮೇಲೆ ನಾವೇ ಎದ್ದೇಳಿಸಿ ಮತ್ತು ಫೀಡ್ ಮಾಡಿ ಅವ್ರ ಪಪ್ಪನ ಪಕ್ಕ ಮಲ್ಕೊಂಬಿಟ್ರೆ ಇನ್ನು ಬೆಳಗಾನ ಎದ್ದೇಳೋದೇ ಇಲ್ಲ ಅವಳು.
ಜೋಲ್ ಸುರ್ಸ್ಕೊಂಡು ಮಲಗಿರ್ತಾಳೆ.
ಜೋಲ್ ಸುಸ್ಕೊಂಡು ಮಲ್ಕೊಳ್ಳೋದು. ಆಮೇಲೆ ಕತ್ತು ಬೇರೆ ನಿಂತುಬಿಟ್ಟಿದ್ಯಾ ತೋರಿಸ್ತಾಳೆ, ಕತ್ತು ನಿಂತುಬಿಟ್ಟಿದೆ ಅನ್ನಂಗೆ ತೋರಿಸೋದು.
ದೊಡ್ಡ ಮನುಷ್ಯ ಆಗ್ಬಿಟ್ಟಲ್ಲ.
ಹ್ಞೂ ಫುಲ್ ಖುಷಿ ಅಪ್ಪುಗೆ, ಅಲ್ಲಿ ದೊಡ್ಡದಾಗಿದೆ ಜಾಗ, ಆಟ ಆಡ್ಬೋದಲ್ಲ ಅಂತ. ಮನೆಗೆ ಓಡೋಣ ಮಮ್ಮಿ, ಅವಳು ಅಲ್ಲಿ ಮಲಗಿಸು. ಎಸ್ ಗೈಸ್, ಹೊರಟ್ವಿ. ಅಪ್ಪದು ಜೀಪು, ನಂದು ಇನ್ನೊಂದಷ್ಟು ಬಟ್ಟೆಗಳು ಥಿಂಗ್ಸ್ ಎಲ್ಲ ತೊಗೊಂಡು ಹಾಕ್ಕೊಂಡಿದ್ದೀವಿ. ಎಷ್ಟಾಗುತ್ತೆ ಅಷ್ಟು ಹಾಕ್ಕೊಂಡಿದ್ದೀವಿ. ನನ್ನ ಮಗಳು ಮನೇಲಿದ್ರೆ ಕಿಟಾರ್ ಪಟಾರ್ ಅಂತಾಳೆ, ಇಲ್ಲಿ ನೋಡಿ ಸೈಲೆಂಟಾಗಿ ಮಲಗಿದ್ದಾಳೆ. ಮನೆ ಗೈಸ್, ಹೋದಾದ್ಮೇಲೆ ಸಿಗ್ತೀನಿ.
ನಮ್ಮ ಕೂತ್ಕೊಂಡಿಲ್ಲಿ.
ಹಾಂ ಹೇಳು ಗೈಸ್, ಇಷ್ಟೊಂದು ಗಂಟೆ ಎಷ್ಟು ಕಾಮಿಡಿ ಮಾಡಿದ್ರು ಗೊತ್ತಾ?
ಹ್ಞೂ
ನೋಡಿ ಇಲ್ಲೂ ಇದೆ ಬಟ್ಟೆ, ಇನ್ನು ಇಷ್ಟಿದೆ ಜೋಡಿಸ್ಬೇಕು.
ನಾನು ಜೋಡ್.
ಆ್ಯಂಡ್ ಇಲ್ಲೊಂದೆರಡು ಬಕೆಟ್ ಇದೆ. ಈ ಕಡೆ ರೂಮಲ್ಲಿ ಪ್ರಮೋದ್ ಅವ್ರದ್ದು ಜೋಡಿಸ್ ರೀ. ಇಷ್ಟೇನಾ ಜೋಡಿಸಿರೋದು? ಇಷ್ಟೇನಾ? ಅಷ್ಟೊತ್ತು ಗಂಟ ನಾನೇ ಪರವಾಗಿಲ್ಲ.
ನೀಟಾಗೆಲ್ಲ ಹೊಸ್ದಾಗಿ ಜೋಡಿಸಿರೋದು ಅದು. ಚಿಕ್ಕ ಚಿಕ್ಕದಾಗಿ ಮಡ್ಚ್ಬಿಟ್ಟಿದ್ರು, ಅದಕ್ಕೆ ದೊಡ್ಡ ದೊಡ್ಡದಾಗಿ ಮಡ್ಚಿದ್ದೀನಿ.
ಬಾ, ಅದೇನೋ ಹೇಳ್ತಿದ್ದಲ್ಲ ಹೇಳ್ಬಾ.
ಏನು
ಹೇಳು ರೀ, ಅದೇನೋ ಹೇಳ್ತಿದ್ದಲ್ಲ, ಏನೋ ಹೇಳ್ತಿದ್ದಲ್ಲ ಹೇಳು.
ಏನಂತ ಏನು
ಹೇಳಿದ್ರೆ ಸರಿ.
ಏ ಇಲ್ಲಿರೋ ಬಟ್ಟೆಗಳೆಲ್ಲ ವೇರ್ ಮಾಡ್ತೀಯ?
ಹ್ಞೂ
ಎಲ್ಲ ವೇರ್ ಮಾಡ್ತೀಯಾ?
ಹಾಂ
ತೋರಿಸು ಅಲ್ಲಿ. ಎಲ್ಲ ವೇರ್ ಮಾಡ್ತೀಯ ಇಷ್ಟು.
ಅಯ್ಯೋ
ಲೇ ಇದು ಆ ಕಡೆ, ಇದು ಪಟ್ಟಿಗೆ ತಗೋಯ್ತು. ಇದು ಆ ಕಡೆ ಹೂ ಅಂಟ್ಸಾರಲ್ಲ, ಅದು ಹೂ ಅಂಟ್ಸಿರೋದು ಬಂದ್ಬಿಟ್ಟೈತೆ. ಇದು ಆ ಕಡೆ, ಈ ಸ್ಲೀವ್ಲೆಸ್ಸು ಆಗಲ್ಲ ಈಗ. ಇದು ಆ ಕಡೆ ಈ ಟೈಟು ನಿನಗೆ ಗೊತ್ತಿಲ್ವಾ ಟೈಟು ಅಂತ? ಯಾವ್ದು ಹೇಳ್ತಿಲ್ಲ ಪಮ್ಮಿ ನೀನು. ನಾನೇ ಸೆಲೆಕ್ಟ್ ಮಾಡ್ಕೋತೀನಿ ಹೋಗು.
ಹಂಗಂತಾಳೆ.
ಗೈಸ್ ನೋಡಿ ಎಷ್ಟು ಕಾಮಿಡಿ ಮಾಡ್ತಾರೆ ಅವಾಗಿಂದ ಅದನ್ನ ಹೇಳ್ತಾ ಇದ್ದಾರೆ. ಕೆಳಗಡೆ ಜೀನ್ಸ್ ಜೋಡಿಸ್ತಾ ಇದ್ದೀನಿ,
ಅಷ್ಟರಲ್ಲೂ ಅವಳು ಹಾಕೊಂಡ್ರೆ ಏನೊಂದು ಹತ್ತು ಹತ್ತು ಶರ್ಟು, ಏನು ಜೀನ್ಸ್ ಟಾಪು, ಈ ಕಡೆ ಒಂದು ಐದಾರು ಅಷ್ಟೇ. ಅದು ಸೆಲೆಕ್ಟೆಡ್ ಒನ್ ಹಾಕೊಳ್ಳೋದು. ಮಿಕ್ಕಿವೆಲ್ಲ ಜೋಡಿಸೋದು ಆ ಮನೆ ಈ ಮನೆ ಶಿಫ್ಟ್ ಮಾಡಿದಾಗ ತೊಗೊಂಡೋಗಿ ತೊಗೊಂಡು ಸುಮ್ಮನೆ ಜೋಡಿಸ್ತಾ ಇರೋದು ಅಷ್ಟೇ.
ಜೋಡಿಸ್ತಾ ಇದ್ದೀನಿ. ನಾನು ನನ್ನ ಕೈಲಿ ಆದಷ್ಟು ಎಷ್ಟಾಗುತ್ತೆ ಅಷ್ಟಷ್ಟೇ ಜೋಡಿಸ್ಕೊಳ್ಳೋಣ ಅಂದ್ಬಿಟ್ಟು ಮಾಡಿದೆ. ಸೊ ಇದನ್ನು ನಾನು ಸೋಮವಾರ ಹೋಗಿ ಜೋಡಿಸಿದ್ದು, ಮತ್ತು ನಾನು ಮಂಗಳವಾರನೂ ಹೋಗಿ ಸ್ವಲ್ಪ ಜೋಡಿಸ್ದೆ. ಇನ್ನೂ ಸ್ವಲ್ಪ ಪೆಂಡಿಂಗ್ ಇದೆ, because ನನಗೆ ಕಂಟಿನ್ಯೂಸಾಗಿ ಕೂರೋಕ್ಕಾಗಲ್ಲ. ನನಗೆ ಕೈ ಕಾಲೆಲ್ಲ ನಡ್ಕ ಬಂದ್ಬಿಡುತ್ತೆ, ಆಗಲ್ಲ. ಬೇರೆಯವರು ಆಪ್ರೇಷನ್ ಮಾಡಿಸ್ಕೊಂಡಿರೋರು ಹೆಂಗೋ ಗೊತ್ತಿಲ್ಲ ಗೈಸ್, ಬಟ್ ನನಗಂತೂ ತುಂಬಾ ಪೇಯ್ನ್ ಇದೆ ಟೊಬ್ಯಾಟಮಿ ಆಪ್ರೇಷನ್ದು. ಸೊ ಅದರಿಂದ ನಾನು ಚಾನ್ಸ್ ತೊಗೊಳಕ್ಕೆ ಹೋಗ್ತಾ ಇಲ್ಲ. ಇವಾಗ ಆದಷ್ಟು ರೆಸ್ಟ್ ಮಾಡ್ತೀನಿ. One hour one and half hour ಎಷ್ಟು ಅವರ್ ಆಗುತ್ತೆ ಅಷ್ಟೊತ್ತು ಮಾತ್ರನೇ ನಾನು ಜೋಡಿಸ್ಬಿಟ್ಟು ಎದ್ದು ಬಂದುಬಿಡ್ತೀನಿ ನಾನು. ಗೈಸ್ ಕೊನೆಗೂ ಆಗಲಿಲ್ಲ. ಇವ್ರದ್ದು ಇನ್ನೂ ಎರಡು ಮೂಟೆ ಇದೆ. ಒಂದು ಮೂಟೆನೋ ಖಾಲಿ ಮಾಡಿ ಮಡಿಸಿದ್ದಾರೆ. ಇಷ್ಟ ಆಗಿದೆ ಇವತ್ತು. ಆದಷ್ಟು ಟ್ರೈ ಮಾಡಿದ್ವಿ, ಬಟ್ ರಿಸ್ಕ್ ತೊಗೊಂಡು ಮಾಡೋದು ಬೇಡ ನಾವು ಅಂದ್ಬಿಟ್ಟು ಇಷ್ಟೆಲ್ಲ ಹಂಗೆ ಇದೆ. ಇಷ್ಟಾಗಿದೆ ನೋಡೋಣ. ಜಾಗ ಸಾಕಾಗ್ತಿಲ್ಲ ಅಂದರೆ ಪ್ರಮೋದ್ ಅವ್ರು ಏನು ಹೇಳಿದ್ರು ಗೊತ್ತಾ ಗೈಸ್? ಗೈಸ್ ಪ್ರಮೋದ್ ಅವ್ರು ಏನು ಹೇಳಿದ್ರು ಅಂದರೆ, ಅಡುಗೆ ಮನೇಲಿ ಬೇಕಾದಷ್ಟು ಕಬೋರ್ಡ್ಸ್ ಇದೆ ಚಿನ್ನಿ, ನೋಡು ಬೇಕಾದ್ರೆ ಯೂಟಿಲೈಸ್ ಮಾಡ್ಕೋ ಅಂತ ಹೇಳಿದ್ರು. ನಾನು ಇದೇನು ರೀ ಹಿಂಗೆ ಹೇಳ್ತಿದ್ದೀರಲ್ಲ ಅಂತ ಬೈತಾ ಇದ್ದೆ. ಆ್ಯಂಡ್ ಇವಾಗ ಆನ್ the way ಹೋಗ್ತಾ ಜೆ ಪಿ ನಗರಲ್ಲಿ ಕೇಕ್ ಇಸ್ಕೊಂಡು ಕೇಕ್ ಆರ್ಡರ್ ಕೊಟ್ಟಿದ್ವಿ. ನಮ್ಮದು ಗೊಂಬೆದು ಫಸ್ಟ್ ಮಂತ್ ಬರ್ಡೇ ಮಾಡೋಕ್ಕೆ ಅಂದ್ಬಿಟ್ಟು ಪ್ರಮೋದ್ ಅವರೆಲ್ಲ ಐಟಮ್ಸ್ ಎಲ್ಲ ತಂದಿದ್ದಾರಲ್ಲ, ಸೊ ಇವಾಗ ಕೇಕ್ ಇಸ್ಕೊಂಡು ಬಂದು ನಾಳೆ ಮಧ್ಯಾಹ್ನ ಸೆಲೆಬ್ರೇಷನ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಇವತ್ತಾಗಲ್ಲ ಮಗನೇ, ಟಯರ್ಡ್, ಫುಲ್ ಟಯರ್ಡ್ ಅಮ್ಮ. ಬನ್ನಿ ಹೋಗೋಣ.
ನಾನು ತಿನ್ಬೇಕು ಅದಕ್ಕೆ.
ಒಂದು ಸಪ್ರೇಟ್ ತಗೋ, ಪಾರ್ಸಲ್ ತಗೋ, ಓಕೆನಾ? ಹೊರಡೋಣ ರೀ.
ಹ್ಞೂ.
ನಾವು ಆನ್ the way ಬರ್ತಾ ಹಂಗೆ ಕೇಕ್ ಇಸ್ಕೊಂಡು ಹೋಗೋಣ ಅಂತ ಹೇಳಿದ್ನಲ್ಲ, ಅದಕ್ಕೆ ಇವಾಗ ಬಂದ್ವಿ ಜೆ ಪಿ ನಗರ. ಪ್ರಮೋದ್ ಅವರು ಕೇಕ್ ಇಸ್ಕೊಂಬರೋಕ್ಕೆ ಅಂತ ಹೋಗ್ತಿದ್ದಾರೆ. ಅಪ್ಪು ನಾನು ಬರ್ತೀನಿ ಅಂತ ಅಂದ. ಅವನಿಗೆ ತಿನ್ನೋದು ಅಂದ್ರೆಲ್ಲ ಸ್ವಲ್ಪ ಮುಂದೆ ಇರ್ತಾನೆ. ಅದೇ ಅನ್ನ ಸಾಂಬಾರು ಹಾಕ್ಕೊಟ್ರೆ ಮಾತ್ರ ನನಗೆ ಬೇಡ ಅಂತ ಸ್ವಲ್ಪ ಹಿಂದೆ ಇಟ್ಟು ಹೊಡಿತಾನೆ. ಅವನು ಪಪ್ಸ್ ಅಂತೆ, ಆಮೇಲೆ ಅವನಿಗೆ ಬ್ಲ್ಯಾಕ್ ಫಾರೆಸ್ಟ್ ಕೇಕ್ ಅಂದರೆ ತುಂಬ ಇಷ್ಟ. ಅದನ್ನೆಲ್ಲ ತೆಗೆಸ್ಕೊಂಡು ಬಂದ. ಅದಕ್ಕೆ ನಾನು ಹಿಂದೆನೇ ಇಟ್ಬಿಡಿ, ಅವನು ಕಾ ಅಂದರೆ ಅಲ್ಲಿ ಹಿಂದೆ ಇಟ್ಟರೆ ಅವನು ಇಲ್ಲಿ ಸ್ವಲ್ಪ ಇದು ಮಾಡ್ತಾನೆ, ಕೇಕೆಲ್ಲ ಅದ್ರ ಮೇಲೆಲ್ಲ ಕೂತ್ಕೊಳ್ಳೋದು ಆ ಥರ ಎಲ್ಲ ಮಾಡಿಬಿಡ್ತಾನೆ. ಅದಕ್ಕೆ ಡಿಕ್ಕಿಗೆ ಇಟ್ಬಿಡಿ ಬೆಟರ್ ಅಂದ್ಬಿಟ್ಟು ನಾನು ಡಿಕ್ಕಿಗೇನೆ ಇಡಿಸ್ತಾ ಇದ್ದೀನಿ. ಕೇಕ್ ಯಾವುದು ಆರ್ಡ್ರ್ ಕೊಟ್ಟಿದ್ದಾರೆ ಅಂತ ತೋರಿಸ್ತೀನಿ ನಾನು. ಅವಳದು ಡ್ರೆಸ್ ಬಂದು ಗ್ರೀನ್ ಆಗಿರೋದ್ರಿಂದ ನಾನು ಪಿಸ್ತಾ ಫ್ಲೇವರಲ್ಲೇ ಮಾಡಿಸೋಣ, ಗ್ರೀನ್ ಬರುತ್ತೆ ಅಂತ ಪ್ಲ್ಯಾನ್ ಮಾಡಿ ನಾನು ಪಿಸ್ತಾ ಫ್ಲೇವರ್ನ ಹೇಳಿದ್ದೆ. ಅಪ್ಪು ಅಲ್ಲಿ ತಲಾಟೆ ಮಾಡ್ತಾ ಇದ್ದಾನೆ, ಅದಕ್ಕೆ ಪ್ರಮೋದ್ ಅವರು ಬೈತಾ ಇದ್ದಾರೆ. ಅವನು ಈ ಕಡೆ ಬಂದ, ಹಿಂದೆ ಕೂರಲ್ಲ ನಾನು ಮುಂದೆನೇ ಕೂರ್ತೀನಿ ಅಂದ್ಬಿಟ್ಟು ಅವನು ನಾನು ಇಲ್ಲೇ ತಿಂತೀನಿ ಕೇಕ್ನ, ಅದೇನೋ ಪಪ್ಸ್ನ ಅಂತಿದ್ದಾನೆ. ಬಟ್ ಮನೆಗೆ ಬಂದಮೇಲೆ ಆ ಪಪ್ಸ್ ತಿನ್ನಲೇ ಇಲ್ಲ, ಅದು ಖಾರ ಇದೆ ಅಮ್ಮ ನಾನು ತಿನ್ನಲ್ಲ ಅಂತ. ಸೊ ನಾನು ಫಸ್ಟ್ ಮಂತ್ ಅಂತ ಹಾಕ್ಸಿ ಸಾಕು, ಫಸ್ಟ್ ಮಂತ್ ಬರ್ಡೇ ಆ ಥರ ಎಲ್ಲ ಏನು ಬೇಡ ಅಂದ್ಬಿಟ್ಟು ಸೊ ಇಷ್ಟು ಹೇಳಿದ್ದೆ ನಾನು. ಇಷ್ಟನ್ನು ಮಾಡಿಸ್ಕೊಂಡು ಬಂದಿದ್ದಾರೆ. ಎಸ್ ಗೈಸ್, ಇವಾಗ ತಾನೇ ಮನೆಗೆ ಬಂದ್ವಿ. ಸೊ ಗೊಂಬೆನೂ ಇವಾಗ ಮಲ್ಕೋತಾ ಇದ್ದಾಳೆ. ಅವಳಿಗೆ ಎವ್ರಿ ಡೇ ಎಲೆ ಹಾಕಲೇಬೇಕು, ಆ ಥರ ಅಭ್ಯಾಸ ಮಾಡಿಬಿಟ್ಟಿದ್ದಾರೆ. ಸೊ ಮಕ್ಳಿಗೆ ಏನಂದರೆ ಒಂದು ಮಂತ್ ಮೇಲೆ ಹೊಟ್ಟೆ ಕಲ್ಲಾಗ್ತಾ ಇರುತ್ತೆ ಅಂದರೆ ಡಾಕ್ಟರ್ ಹೇಳಿರೋದು ಇದು. ಸೊ ನಾವು ಹೆದರ್ಕೋತೀವಿ ಅಂತ ಮುಂಚೆನೇ ಹೇಳ್ಬಿಟ್ರಲ್ವ ರೀ ಅವರು.
ಅಂದರೆ ಸಂಜೆ ಹೊತ್ತು ಅಳಕ್ಕೆ ಶುರು ಮಾಡ್ತವೆ, ಅತ್ತಾಗ ಹೊಟ್ಟೆ ಅವಕ್ಕೆ ಇದಾಗಿರುತ್ತೆ, ನೀವು ಹೆಗ್ಲ ಮೇಲೆ ಹಾಕ್ಕೊಂಡು ಅದನ್ನು ನೀವಿ ಸರಿ ಹೋಗುತ್ತೆ ಅಂತ ಅವ್ರಂದರು.
ಕಲ್ಲಾಗಿರುತ್ತೆ.
ಬಟ್ ಹಳೆ ಕಾಲದಿಂದ
ಅವಳು ಹೆಗ್ಲ ಮೇಲೆ ಹಾಕೊಂಡ್ರೆ ಅಳು ಜಾಸ್ತಿ ಮಾಡುತ್ತೆ.
ಅಳು ಜಾಸ್ತಿ ಮಾಡ್ತಾಳೆ, ಅದು ಹೊಟ್ಟೆ ಪ್ರೆಸ್ ಆಗಬೇಕು ಅಂತ ಅಂತಾರೆ. ಬಟ್ ಅದಕ್ಕೆ ಒಂದು ಸ್ವಲ್ಪ ಇದು ಏನು ಕೈ ಎಣ್ಣೆ ಕಾಯಿಸ್ಬಿಟ್ಟು ಎಲೆಗೆ ಹಾಕಿ ಒಂದು ಸ್ವಲ್ಪ ದೀಪದಲ್ಲಿ ಬಿಸಿ ಮಾಡಿ ಹಚ್ಚಿದ್ರೆ ರಿಲೀಫ್ ಆಗಿ ಮಲ್ಕೋತಾಳೆ. ಅವಳದು ನೈಟ್ ಶಿಫ್ಟ್ ಅಲ್ವಾ, ಮಲ್ಕೋತಾಳೆ.
ಇವಾಗ
ಈಗ ಡೇ ಶಿಫ್ಟ್ ಎದ್ದಿರ್ತಾಳೆ.
ಹೌದು, ಅವ್ರು ಮಲಗಿಸ್ತಾ ಇದ್ದಾರೆ ಕೈಯಲ್ಲಿ ಎಲೆ ಹಾಕಿ ಆಯಿಲ್ ಮಸಾಜ್ ಮಾಡಿಕೊಂಡು ಏನು ಮಲ್ಕೊಂಬಿಡ್ತಾಳೆ, ಇನ್ನೇನು ತೊಂದರೆ ಕೊಡಲ್ಲ. ಅದರಿಂದ ನಾವೇನು ಹೆದ್ರುಕೊಂಡಿಲ್ಲ. ಹೊಟ್ಟೆ ಕಲ್ಲಾದ್ರೆಲ್ಲ ಕೆಲವೊಂದಷ್ಟು ಜನ ಭಯ ಪಡ್ತೀರ, ಸೊ ಭಯ ಪಡೋದು ಏನೂ ಇಲ್ಲ. ಡಾಕ್ಟರ್ ಹತ್ರ ನಾವು ಅದಕ್ಕೂ ಅವರೇ ಹೇಳ್ಬಿಟ್ರು, ನಮ್ಗೆ ಕೇಳೋಕ್ಕೂ ಮುಂಚೆನೇ ಅವರೇ ಎಲ್ಲ ಹೇಳಿ ಮಾಡಿದ್ರು. ಹೆಗ್ಲ ಮೇಲೆ ಹಾಕ್ಕೊಂಡು ಇಷ್ಟು ಹಿಂಗೆ ನೀವು ಬೇಕು ಅಂತ ಹೇಳಿದರು. ಬಟ್ ಹಾಗೆ ನೀವಿದ್ರೆ ಅವಳು ಅಳು ಜಾಸ್ತಿ ಮಾಡ್ತಾಳೆ, ಆದ್ದರಿಂದ ನಾವು ಎಲೆನೇ ಹಾಕಿ ಬಿಡ್ತೀವಿ. ಅವಾಗ ಸಮಾಧಾನ ಆಗ್ತಾಳೆ. ಇವಾಗ ಸಮಾಧಾನ ಆದಳು.
ಬಟ್ ಗ್ಯಾಸು ಚೆನ್ನಾಗೇ ಪಾಸ್ ಮಾಡ್ತಾಳೆ, ಹಂಗಾದ್ರೂ ಏನಕ್ಕೆ ಹೊಟ್ಟೆ ಕಲ್ಲಾಗುತ್ತೆ?
ಹ್ಞೂ, ತುಂಬ ಗ್ಯಾಸ್ ಪಾಸ್ ಮಾಡ್ತಾಳೆ ಅವಳು ಹೇಳಬೇಕು ಅಂದರೆ, ಅದೇನೋ ಗೊತ್ತಿಲ್ಲ. ಆಮೇಲೆ ಮೋಷನ್ ಎಲ್ಲ ಜಾಸ್ತಿನೇ ಹೋಗ್ತಾಳೆ ಅವಳು, ಯೂರಿನ್ ಪಾಸು ಜಾಸ್ತಿನೇ ಮಾಡ್ತಾಳೆ.
ಹ್ಮ್.
ಮೋಷನ್ ಎಲ್ಲ ನೋಡ್ಕೋತಾ ಇರ್ತೀವಿ ಅವಾಗವಾಗ. ಅವ್ರು ಹೇಳಿದರೆ ಇಷ್ಟು ಟೈಮ್ ಪಾಸ್ ಆದರೆ ನಾರ್ಮಲ್ಲು, ಜಾಸ್ತಿ ಆದರೂ ಓಕೆ, ಕಡಿಮೆ ಆಗಬಾರ್ದು ಅಂತ ಹೇಳಿದ್ದಾರೆ. ಅದರಿಂದ ನಾವು ಫೀಡ್ ಚೆನ್ನಾಗಿ ಕೊಡೋದ್ರಿಂದ ನಾರ್ಮಲ್ ಓಕೆ. ಸೊ ಮನೆಗೆ ಬಂದ್ವಿ, ಇವಾಗ ಊಟ ಮಾಡಿಬಿಟ್ಟು ಇನ್ನೇನು ಮಲ್ಕೊಳ್ಳೋದಷ್ಟೇ ಬಾಕಿ. ಆ್ಯಂಡ್ ಕೇಕ್ ಏನಕ್ಕೆ ಅಂದರೆ ಆ ಕಲ್ಲರು, ಡ್ರೆಸ್ಸು ಬಂದು ಗ್ರೀನ್ ಕಲ್ಲರು. ಸೊ ಅದಕ್ಕೆ ಪಿಸ್ತಾನ ಆರ್ಡರ್ ಕೊಟ್ಟು ಮಾಡಿಸಿರೋದು. ಮಧ್ಯಾಹ್ನ ಇವರು ಸಿಟಿಗೆ ಹೋಗುವಾಗ ಹೇಳ್ಬಿಟ್ಟು ಹೋಗಿದ್ರು.
ಇವಾಗ ಹಂಗೇನೆ ಮನೆಯಿಂದ ಆನ್ the way ಬರ್ತಾ ಅಲ್ಲ ಇಸ್ಕೊಂಡು ಬಂದ್ವಿ. ಈಗ ಮತ್ತೆ ನಾಳೆನೂ ಹೋಗಬೇಕು ಜೋಡ್ಸೋಕ್ಕೆ. ಏನೋ ಕೆಲಸ ಸಾಗೋದೇ ಇಲ್ಲ ಎಷ್ಟು ಮಾಡಿದ್ರು. ಅದೊಂದು ಬಟ್ಟೆ ಒಂದು ಜೋಡ್ಸಾಕ್ಬಿಟ್ರೆ ನಮ್ಮ ಮನೇಲಿ ಇನ್ನೇನು ಅಷ್ಟು ಇಲ್ಲ, ಎಲ್ಲ ಹಂಗೆ ಮೂಟೆ ಕಟ್ಟಿರೋದನ್ನೇ ಮೇಲ್ಗಡೆ ಹಂಗೆ ಹಾಕ್ಬೋದು. ಸೊ ನೋಡೋಣ ಎಷ್ಟು ಬೇಗ ಶಿಫ್ಟ್ ಮಾಡ್ತೀವೋ ಗೊತ್ತಿಲ್ಲ. I think ಈ ಸಣ್ಣ ಸ್ಯಾಟರ್ಡೆ ಒಳಗಡೆ ನಾವು ಆ ಮನೇಲೇ ಇರಬೇಕು. ಹಾಲು ಉಗ್ಸಿದ್ಮೇಲೆ ಅಲ್ಲೇ ಇರಬೇಕಲ್ವ ನಾವು? ಹಾಲು ಉಗ್ಸಿದ್ಮೇಲೆ ಅಲ್ಲೇ ಇರಬೇಕು. ನೋಡೋಣ ಏನಾಗುತ್ತೆ ಅಂತ. ಸೊ ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. Love you all, bye.